ಜಳಕ್ಕಾಗಿ ಪೂಜಾ ಅಂತಂದ್ರ ಅರ್ಧ ಕೆಲಸ ಆದಂಗ ನೋಡು. ಮುಂಜಾನೆ ಎದ್ದು ಇಷ್ಟ ಆಸ್ರಾಕೇನಿ, ಹಾ, ಎದ್ದಕ್ಕೆ ಹೂ ಹರ್ಕೊಂಡ್ ಬರ್ತೇನಿ, ದೇವ್ರ ಪೂಜೆ ಮಾಡ್ತೇನಿ, ಮುಂಜಾನೆ ಸಂಜೆ ಮಟ ಮನಿ ಮುಂದೆ ಕುಂದಿರ್ತೇನಿ. ಪಾಪ ನೋಡು, ನಮ್ಮ ಅತ್ತಿ ಕಾಲ್ ನೋವಿದ್ರು ಮುಂಜಾನೆದ್ದು ಪೂಜೆ ಗೀಜ್ ಮಾಡಿ ಎಷ್ಟ್ ಆಸ್ರ ಕಾಳ ನನಗ ಅಂತ ಹೇಳಿ ಒಂದ್ ದಿನ ನನ್ನ ಸಸಿ ಹೊಗಳಂಗಿಲ್ಲ.
ಅಲ್ಲೇ ಸೊಸಿಗಷ್ಟ ನಿದ್ ಮನಿ, ಹಾ, ನಿನಗಲ್ಲನ? ಮತ್ ನಿನ್ ಮನಿ ಕೆಲಸ ನೀ ಮಾಡ್ತಿ, ಅದಕ್ಕೆ ಯಾರು ಯಾಕೆ ಹೊಗಳ್ಬೇಕ?
ಬಾರ್ಪಾ, ಬಂದೇನ ಆಚಾರ ಆಸಾಮಿ. ಆಚಾರ ಹೇರಿದ್ ಬಿಟ್ಟ ಬೇರೆ ಏನು ಗುರ್ತಿಲ್ಲ ನೋಡಿ ನಿನಗ.
ಮುಂಜಾನೆದ್ದು ಯಾವ ವಾದ ವಿವಾದ ಬೇಡ ನನಗ. ಏನಾರ ಇದ್ರ ಕೊಡು, ತಿಂದು ಹೊಕ್ಕನಿ, ಕೆಲಸದ ಹೊರಗ.
ಸಸಿಗೆ ಏನ್ರ ಅಂತಿರ್ತೇನೆ, ನಂದಂದ್ ಎಲ್ಲಿ ಇಡ್ಲಿ ಅಂತ ನಡಕ್ ಬಂದ ಆಕಿ ಪರವಾಗಿ ಮಾತಾಡ್ತೀಯಲ್ಲ, ಹೋಗು ಕೇಳೋಗ ಏನ್ ಮಾಡ್ಯಾಳ, ತಿಂದು ಹೋಗು ಇಸ್ಕೊಂಡು.
ಯವ್ವ ಸಸಿ, ಏನ್ರ ಮಾಡಿ ಏನ್ವಾ ತಿನ್ನಾಕ?
ಕರೆದ್ರೇನ್ರಿ ಮಾವರ?
ಹ್ಞೂನ್ವಾ ಸಸಿ, ಹೊರಗ ಒಂದಿಟ್ಟು ಕೆಲಸ ಐತಿ, ಏನ್ರ ತಿನ್ನಾಕ ಮಾಡಿದ್ರ ಹಾಕ್ ಕೊಡು, ತಿಂದು ಹೊಕ್ಕನಿ. ಮತ್ತಿನ್ ಎಷ್ಟೊತ್ತಿಗೆ ಬರ್ತೇನೆ ಏನ?
ಏನಾರ ಕೇಳಿದ್ಕೊಳ್ಳಿ ಹಲ್ಲು ಕಿಸ್ಕೊಂತ ಬಂದ್ ನಿಂತು ಬಿಡುದು. ಇವ್ ಯಾಡ್ ಬರಬ್ಬರಿ ಮಾಡ್ತಾ ಹುಡುಕಿ. ಮಾವರ, ಒಂದ್ ಅರ್ಧ ತಾಸ್ ತಡೀರಿ, ಉಪ್ಪಿಟ್ಟು ಮಾಡೇ ಬಿಡ್ತೇನೆ ಈಗ.
ಉಪ್ಪಿಟ? ಯಪ್ಪ, ನಿನ್ನೇನು ಉಪ್ಪಿಟ್ಟು ಮಾಡಿರಿ, ಇವತ್ತು ಉಪ್ಪಿಟ? ನಾ ಅಂತೂ ಮರೆಯವಲ್ಲೆ.
ಯವ್ವ, ಸಸಿ ತರಕ್ಕಿಂತ ಮುಂಚೆ ಅಮಾಸ್ಗೊಮ್ಮೆ ಅಷ್ಟ ಉಪ್ಪಿಟ್ಟು ಮಾಡ್ತಿದ್ವಿ. ಅದು ಅವತ್ತ ರೊಟ್ಟಿ ಚಪಾತಿ ಮಾಡಂಗಿಲ್ಲ ಅಂತ ಹೇಳಿ. ಈಕಿ ಸಸಿ ಬಂದಾಳ ಬಂದಾಳವ, ಹೊಳ್ಳ ಬಳ್ಳ ಉಪ್ಪಿಟ್ಟು ಮಾಡಿ ನಮ್ಮ ಕಾಲ್ಧೂಳಿ ಮಾಡಿಬಿಟ್ಟ ನೋಡು. ಅಲ್ಲ, ನಮ್ಮ ಅತ್ತಿ ಮಾವಾಗ ಏನಾತ ಏನವ ಇವ, ಉಪ್ಪಿಟ್ಟು ಮಾಡ್ತೇನೆ ಅಂದ ಕೂಡ್ಲೆ ಓವರ್ ಆಕ್ಟಿಂಗ್ ಮಾಡಕತ್ತಾರ.
ಯವ್ವ ಸೊಸಿ, ಉಪ್ಪಿಟ್ಟು ಅಂದ್ ಬಿಟ್ಟು ಬೇಕಾದ್ ಮಾಡ್ನಿ, ತಿಂತೇನ್ ನಾನು.
ಹಂಗಾರ ತಡೀರಿ ಮಾವರ, ದೋಸೆ ಅವಲಕ್ಕಿ ಹೆಚ್ಕೊಂಡ್ ಬರ್ತೇನಿ. ದೋಸೆ ಅವಲಕ್ಕಿ? ಯವ್ವ, ಮರಿಬೇಡ ಯವ್ವ, ನನಗರ ಮೊದ್ಲ ಎಸಿಮಿಟಿ ಐತಿ, ಅವಲಕ್ಕಿ ತಿಂದ್ರ ಮುಗ್ದ ಹೋತ ಕತಿ. ನಮ್ಮ ಅತ್ತಿಗಂತ್ರು ಎಸಿಡಿಟಿ ಆಗೋದು ತಡನ ಇಲ್ಲ. ಹಂಗಾರ ಒಂದ್ 5 ನಿಮಿಷ ತಡ್ರಿ, ಮಂಡಕ್ಕಿ ಹೆಚ್ಚಿ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿ ಮ್ಯಾಗ ಹಸೇಕಾಯಿ ಎಣ್ಣೆ ಕರೆದು ಉಪ್ಪು ಹಾಕೊಂಡು ತಗೊಂಡ್ಬರ್ತೇನಿ, ಮಸ್ತ್ ಆಕತಿ.
ಅಲ್ವಾ ಸೊಸಿ, ನೀವು ನೋಡಿದ್ರ ಮನ್ಯಾಗ ಇರ್ತೀರಿ, ಮಂಡಕ್ಕಿ ತಿಂದ್ರುನು ಹೊಟ್ಟೆ ಹಸ್ತಿಂದ ಮತ್ತೇನ್ರ ಬಾಯಾಡಿಸ್ತೀರಿ. ನಾನು ಹಂಗಲ್ಲ, ಹೊರಗ್ ಹೋದವ ಎಷ್ಟೊತ್ತಿಗೆ ಬರ್ತಾನಂತ ಗೊತ್ತಿಲ್ಲ, ಅದಕ್ಕ ಒಂದಿಟ್ಟು ಹೊಟ್ಟೆ ತುಂಬುದು ಏನ್ರ ಗಟ್ಟಿ ಅಂದ್ ಮಾಡ್ಬಿ.
ಅದಕ್ಕ ಮತ್ತೆ ಉಪ್ಪಿಟ್ಟು ಮಾಡಾಕತ್ತಿದ್ಯಾ, ಅದ್ ಹೊಟ್ಟೆ ತುಂಬ್ತಿದ್ದಿದ್ದಿಲ್ಲನ? ಯವ್ವ ಹೌದ್ವಾ, ನನಗ್ ಮಂಡಕ್ಕಿ ಪಂಡಕ್ಕಿ ಹೊಟ್ಟೆ ತುಂಬಂಗಿಲ್ಲ, ಮೊದ್ಲ ನಾ BP ಗುಳಿಗೆ ತಗೋಬೇಕ. ಹಾ, ಹೊಟ್ಟೆ ತುಂಬಂಗಿಲ್ಲ ಬಿಡ ನಿನಗ. ಹಾ, ಗಟ್ಟಿ ಅಂದ್ ಏನ್ರ ಮಾಡ್ಕೊಡ್ತೇನಂದ್ರ ಎಸಿಮಿಟಿ ಮತ್ತ ಮ್ಯಾಗಿಕ್ಕಿಗೆ. ಅಲ್ಲ, ಎಂತದೈತ್ ನೋಡಿದೆ ಸಸಿ. ಹಾ, ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಗೈತಿ ಈಗ, ಬಡ ಬಡ ಹೆಚ್ಚಿ ಉಳ್ಳಾಗಡ್ಡಿ ಬಜ್ಜಿ ಮಾಡಿ ಕೊಟ್ರ ಹೊಟ್ಟೆರ ತುಂಬಿತ್ವ. ಅಂತದ್ ಬಿಡ್ತಾಳ, ಅತ್ತಿಗ್ ಬೇಕಾಗಿದ್ ಮಾಡೋದು, ಹೊಟ್ಟೆ ತುಂಬಲಾರ್ದ ಮಾಡಕ್ ಓಡಾಡ್ತಾಳ.
ಯವ್ವ ಸೊಸಿ, ಸುಮ್ನ ಶಾಂಗಿ ಉಪ್ಪಿಟ್ರ ಇಲ್ಲ ಸೋತಿ ಬೀಜದ ಉಪ್ಪಿಟ್ಟರ ಗುಳ್ಗಿ ಉಪ್ಪಿಟ್ಟರ ಯಾವ್ದ್ರ ಒಂದ್ ಮಾಡ್ಬಿ, ಹೊಟ್ಟೆ ತುಂಬತತಿ.
ಅಲ್ರಿ ಮಾವರ, ಸೋತಿ ಬೀಜ ಶಾವ್ಗಿ ಗುಳಿಗಿ ಮಳಿ ಹತ್ತತಲ್ರಿ, ಮಳೆಗಾಲದಾಗ ಮಾಡಾಕಿಟ್ಟಾರ ಅತ್ತಿಯರ. ಈಗೇನ್ರಿ ನಡದಿಂದಾಗ ಮಾಡಿದ್ನಿ ಅಂದ್ರ ನನಗ ಉಳಗಾಲಿಲ್ರಿ ಮಾವರ. ಅಯ್ಯ, ನಿಂದೊಂದ್ ದೊಡ್ಡ ಕತ್ತಿ ಬಿಡು. ಮಳಿ ಹತ್ತದಾಗ ಮಾಡಾಕಿಟ್ಟಿರ್ತೇವ ಅವನ್ನ ಕಷ್ಟಪಟ್ಟು ಮಾಡಿ. ಹಾ, ಈಗ ನಡದಿಂದಾಗ ತಿಂದೆ ಅಂದ್ರ ಮಳೆ ಬೀಳೋ ಮುಂದಾಗ ಏನ್ ತಿಂತಿದಿ?
ಅಲ್ಲಿ ಅವಾಗ ಮತ್ತೊಂದ್ 5 ಕೆಜಿ ಶಾವ್ಗಿ ತರುಣ್ ತಗೋ ಮಾರಾಕ. ಈಗ ಮಾಡ್ರಿ, ತಿನ್ನಂಗಾಗೈತಿ.
ಮಾರಾಕ್ ತಂದಿದ್ ಶಾವ್ಗಿ ತಿನ್ಬೇಕಾ? ಮರೇ ಆಗುದಿಲ್ಲ ನಮಗ. ಎಂದೂ ನಾವ್ ಮಾರಾಕ್ ತಂದಿದ್ ಶಾವ್ಗಿ ತಿಂದಿಲ್ಲ. ಏನ ಮನ್ಯಾಗ ಮಾಡಿದ್ದ ತಿನ್ಕೊಂತ ಬಂದೇವಿ. ನೀ ಎಲ್ಲ ಬಾರದ್ ಹೊಸ ಹೊಸ ಚಾಳಿ ಕಲಿಸ್ಬೇಡ ಮನ್ಯಾಗಿದ್ದರ್ಗೆ.
ಅಲ್ಲ, ಮಳೆಗಾಲದಾಗ ಥಂಡಿಗೆ ಸುಡು ಸುಡೋದು ಯಾವ್ದಾರ ಇರ್ಲಿ, ಹೊಟ್ಟಿ ಜಗ್ ಹಸಿತಾವು, ಸುಮ್ಮನ ಹೊಕ್ಕತಿ. ಈಗ ನೋಡಿದ್ರ ಕೂಳ್ ಬ್ಯಾಸರದಂಗಾಗೈತಿ. ಈಗ ಮಾಡಾಕ್ ಧಾಡೆ ಇವ್ರಿಗೆ, ಮಳೆಗಾಲಕ್ ಮಾಡಾಕ್ ಕಾದಿಟ್ಕೊಂತಾರಂತ.
ಹಂಗಾರ ಮಾವರ, ಫ್ರಿಜ್ನ್ಯಾಗ ಚಪಾತಿ ಹಿಟ್ಟು ನಾದಿದ್ದ ಹಂಗ ಐತ್ರಿ. ಎರಡ್ ಚಪಾತಿ ಮಾಡ್ಕೊಡ್ತೇನೆ ತಡ್ರಿ, ತಿಂದ್ ಹೋಗುವಂತ್ರಿ.
ಅಲ್ಲ, ಈ ಹೆಣ್ಮಕ್ಳಿಗೆ ಒಂದು ಚಪಾತಿ ಹಿಟ್ಟು ನಾದ ಕೆಟ್ಟೊತ್ ಬೇಕು, ಒಂದ್ 10 ನಿಮಿಷದಾಗ ನಾತಾರ. ಹಾ, ಏನ್ ದೌತಿ ಆಕೇತನ ಅನ್ನರಂಗ ಅದನ್ನ ನಾದಿ 20 ದಿನದ ಗಟ್ಲೆ ಆ ಫ್ರಿಜ್ನಾಗ ಇಟ್ಟಿರ್ತಾರ. ಅಲ್ಲೇ ಬೆನ್ನ ಬಂದ್ ಹೋಗಿರ್ತೈತಿ ಹಿಟ್ಟದ. ಅದನ್ನ ತೆಗೆದು ಚಪಾತಿ ಮಾಡ್ತಾರ. ಅವನವನ ನಾಯಿ ಚರ್ಮದಕ್ಕಿಂತನೂ ಕಡಿ ಆಗಿರ್ತಾವ ನೋಡು. ಬ್ಯಾಡ ಸೊಸಿ, ಚಪಾತಿ ತಿನ್ನಿ ಅಂದ್ರ ನನಗ್ ಕರ್ಗದೇ ಇಲ್ಲ ಹೊಟ್ಯಾಗ, ಹಂಗ ಹೊಟ್ಟಿ ನಿಬ್ರದಂಗ ಆಕ್ಕತಿ. ಮರೇ ಬೇಡ ಚಪಾತಿ.
ಆದ್ ಬೇಡ ಈದ್ ಬೇಡ ಅಂತ ಇದೊಂದು ಮುದುವ. ಹಾ, ತಿನ್ನದರ ಏನ್ ತಿಂತಿದ್ದಿತ್ತು? ಬರೀ ಹೇಳಾಕ ಅರ್ಧ ತಾಸು ತಗೊಂಡ. ಇದು ಸಸಿಯನ್ನ ಹೆಣ್ಣು ಹೋಗಿ ಮಾಡ್ಕೊಂಡು ಎಟ್ಟೊತ್ತಿಗೆ ತಂದು ನಮಗ್ ಬೆಟ್ಟಕ್ಕೆತ ಏನ ಯಾರಿಗ್ ಗೊತ್ತ? ಹಂಗಾರ ತಡ್ರಿ ಮಾವರ, ಎಲ್ಲಾ ನಮ್ನಿ ಹಿಟ್ ಹಾಕಿ ತಾಲಿಪಟ್ಟಿ ಮಾಡಿ ಕೊಡ್ತೇನಿ, ಸುಮ್ನೆ ತಿಂದ್ ಹೋಗ್ರಿ ಸುಡವ.
ಯವ್ವ, ಅಷ್ಟು ಮಾಡ್ಬಿಡುವ ಸೊಸಿ. ಒಂದಿಟ ಕೆನ್ನಿ ಮೊಸರು ಹಚ್ಕೊಂಡು ಒಂದ್ 2 ತಾಲಿಪಟ್ಟಿ ತಂದ್ ಕೊಟ್ಬಿಡು, ತಿಂದ್ ಹೊಕ್ಕನೆತ್ತಾಗ.
ತಾಲಿಪಟ್ಟಿ ಮಾಡ್ತೀಯ? ಹಾ, ಅದಕ್ಕೆ ಬೇಕಾಗಿದ್ದ ಮೇನ್ ಹಿಟ್ಟಂದ್ರ ಅಕ್ಕಿ ಹಿಟ್ಟ. ಅದ ಇಲ್ಲ, ಮನ್ಯಾಗ ಖಾಲಿ ಆಗೈತಿ. ಹಾ, ಹೆಂಗ್ ಮಾಡ್ತಿ ತಾಲಿಪಟ್ಟಿ? ಅಯ್ಯ ಅತ್ತೀರ, ನನಗ್ ನೆನಪ ಇದ್ದಿದ್ದಿಲ್ರಿ. ಅಯ್ಯೋ, ಅಕ್ಕಿ ಹಿಟ್ಟಿಲ್ಲ ಅಂದ್ರ ತಾಲಿಪಟ್ಟಿನ ಮಾಡಕ್ ಬರಂಗಿಲ್ಲ.
ಆತ್ ಬಿಡು, ಮನ್ಯಾಗ ಇವತ್ ಏನು ತಿನ್ನಾಕ ಸಿಗಂಗಿಲ್ಲ ನನಗ ಅನ್ಸು ಮಟ್ಟಿಗೆ.
ಮಾವರ ಹೇಳ್ರಿ, ಏನ್ ಮಾಡ್ಕೊಡ್ಲಿ?
ಯವ್ವ ಸಸಿ, ಮನ್ಯಾಗ ಏನೈತೋ ಏನಿಲ್ಲೋ ನನಗಂತೂ ಗೊತ್ತಿಲ್ಲ. ಬೇಡ, ಮನ್ಯಾಗ ಏನೈತಿ ಮಾಡಾಕ ಅದನ್ನ ಮಾಡಿ ಕೊಡೆಯವ್ವ, ಸುಡೋದೊಂದಿಟ್ಟು ತಿಂದು ಹೊಕ್ಕನಿ.
ಮಾವರ, ರಾಗಿ ಹಿಟ್ಟೈತ್ರಿ ಮನ್ಯಾಗ. ಸುಮ್ನ ರಾಗಿ ಅಂಬ್ಲಿ ಮಾಡ್ಬಿಡ್ತೇನ್ರಿ ಬೆಲ್ಲ ಹಾಕಿ. ಏನ್ರಿ, ಎಲ್ಲಾರು ಒಂದೊಂದ್ ವಾಟೆ ಹಾಲ್ ಹಾಕೊಂಡ್ ಕುಡಿಯನು. ಮಧ್ಯಾಹ್ನಕ್ ಮತ್ತೆ ಏನ್ರ ಸುಡೋದ ಅಡಿಗೆ ಮಾಡ್ತೇನಿ, ಉಣ್ಣನಂತ. ರಾಗಿ ಅಂಬ್ಲಿ ಮಾಡ್ತೀಯ ತಿನ್ನಾಕ? ಅದು ಕುಡಿಯೋದ್ ಬೇ ಹೊಟ್ಟೆ ತುಂಬ್ತತನ.
ಸುಮ್ಮನೆ ಎಲ್ಲರ ಒಂದ್ ಪ್ಲೇಟ್ ಇಡ್ಲಿಯರ ಪುರಿಯರ ತಿಂದು ಹೋಗುದ್ ಚಲೋ. ಇವ್ರು ಇವತ್ತು ಏನ್ ತಿನ್ನಾಕ್ ಮಾಡ್ತಾರ ಅನ್ನೋದು ಭರವಸಿಲ್ಲ. ಆದ್ರ ಅಂಗಡಿ ಮಠ ಹೋಗಾಕ್ ಶಕ್ತಿ ಬೇಕಲ್ಲ. ತಡಿ ಒಟ್ಟು ಕುಂತ ಅದನ್ನ ಅಂಬ್ಲಿ ಕುಡಿದು ಹೋದ್ರಾತ. ಯವ್ವ ಸಸಿ, ಹೋಗ, ಆ ರಾಗಿ ಅಂಬ್ಲಿನಾರ ಮಾಡ್ಕೊಂಬಾರ್ಬೆ, ಹೊಟ್ಟಿ ಬಹಳ ಸತ್ ನನಗ. ಇಲ್ಲೋಡ, ತುಪ್ಪ ಬೆಲ್ಲ ಬೇಷಂಗ್ ಹಾಕ, ಹಾಕಿ ಒಂದಿಟ್ಟು ಹಾಲ್ ಜಾಸ್ತಿ ಹಾಕಿ ಕುಡಿಸ್ಕೊಂಡು ತಂಬಾರ ಯವ್ವ, ಕುಡಿದು ಹೊಕ್ಕನ್ ನಾನು.
ಆತ್ ಮಾಡ್ಕೊಂಡ್ ಬಂದ ಬಿಟ್ಟೆ. ಏ ಮೂಳಿ, ಆತ್ ತಗೋರಿ, ಮಾಡ್ಕೊಂಡ್ ಬಂದೆ ಅಂತ ಹೊಂಟಿಲ್ಲ ಒಳಗ. ಹಾ, ರಾಗಿ ಅಂಬ್ಲಿ ಹೊಟ್ಟೆ ತುಂಬ್ತತನ? ನಾನೇ ಬಿಪಿ ಗುಳಿಗೆ ತಗೋಬೇಕ. ಚಂದ ಗಟ್ಟಿಗೆ ಏನ್ರ ತಿನ್ನಂಗ್ ಮಾಡ. ಯವ್ವ, ಈ ಮುದುಕಿ ಗೋಳ ಮುಗಿಯಂಗಿಲ್ಲ ನೋಡ್ ಮನ್ಯಾಗ. ಹಾ, ಅದ ನಮ್ಮ ಮಾವ ಏನ್ರ ಮಾಡ್ಕೊಡ್ತೇನಂದ್ರ ಹ್ಞೂ ಅಂತತಿ. ಇದರ ಐತಿವಾ ಇದು ಮುದುಗಳ್ಳಿ, ಎಲ್ಲದಕ್ಕೂ ಒಂದೊಂದ್ ಏನ್ರ ಕಾರಣನ ಹೇಳ್ತ ನೋಡ್ ಬರೇ. ಅಲ್ರಿ, ಹಾ, ಉಪ್ಪಿಟ್ಟು ಮಾಡ್ತೇನಂದ್ರ ಒಲ್ಲೆಂದಿ, ಅವಲಕ್ಕಿ ಹಚ್ತೇನಂದ್ರ ಎಸಿಮಿಟಿ ಆಕೇತ್ ನಿಮಗ. ಹಾ, ಚುಮ್ಮರಿ ಹಚ್ತೇನಂದ್ರ ಹೊಟ್ಟೆ ತುಂಬಂಗಿಲ್ಲ. ಮಾಡದರ ಏನ್ ಮಾಡ್ಬೇಕು? ಅದಕ್ಕ ಯಾವ್ದು ಬೇಡ, ತಣ್ಣಗ ಅಂಬ್ಲಿ ಕುಡುದು ಸುಮ್ನ ಕುಂದ್ರಿ. ಅಲ್ಲ ಮೂಳಿ, ಕಂಡಾಬಟ್ಟಿ ಅಕ್ಕಿ ಬರ್ತಾವ. ಹಾ, ರೇಷನ್ ಏನು ಧಾಡಿ ನಿನಗ ಇಡ್ಲಿ ದೋಸೆ ಪಡ್ಡು ಏನಾರ ಮಾಡಾಕ ನೆನೆ ಹಾಕಿ ಇಡ್ಲಿ ದೋಸೆ ಪಡ್ಡು ಮಾಡ್ಬೇಕ? ಯಾವಾಗಾರ ಒಂದಿನ ಮಾಡಿದ್ರ ನಿಮ್ ಮಗ ಅಂತಿರ್ತಾನ, ಇಂಥವೆಲ್ಲ ಮಾಡ್ಬೇಡ, ಆಫೀಸ್ನ್ಯಾಗ ನನಗ ನಿದ್ದೆ ಬರ್ತೈತಿ, ಮಾಡೋದಾದ್ರೂ ಬರೀ ಐತಾರ್ಕೊಮ್ಮೆ ಅಷ್ಟ ಮಾಡ, ಮನ್ಯಾಗಿರ್ತೇನಿ ನಡಿತೈತಿ ಅಂದಾರ. ನೋಡಿದ್ರೆ ಒಂದ್ ಏನಾರ ಮಾಡ ಅಂದ್ರ ಅದಕ್ಕೊಂದ್ ಕಾರಣ ಇಟ್ಟ ಬಿಟ್ಟಿರ್ತಾಳ. ಅದೆಲ್ಲ ಹೋಗ್ಲಿ ಬಿಡ್ರಿ, ಏನ್ ಮಾಡ್ಲಿ ಹೇಳ್ರಿ, ನನಗೂ ಹೊಟ್ಟೆ ಸಾಕತ್ವ.
ಯವ್ವ ಸಸಿ, ಜೋಳದ ಹಿಟ್ಟು ಐತಲ್ಲ ಮನ್ಯಾಗ, ಐತೇನ ಇಲ್ಲ ಅದು?
ಏ ಜಗ್ಗ ಐತ್ರಿ ಮಾವರ, 10 ಕೆಜಿ ಹಿಟ್ಟ ಐತ್ರಿ ಮನೆ ಜೋಳದ ಹಿಟ್ಟ.
ಯಪ್ಪ ದೇವ್ರ, ಬದುಕೊಂಡೆ ಹೋಗ್ಯವ್ವ. ಜಿಗುಟ್ ಹಾಕಿ ಸುಡೋವು ಇಲ್ಲಡ ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡಿಕೊಡು. ಪಲ್ಯನೂ ಬೇಡ ಏನು ಬೇಡ, ಪಲ್ಯ ಮಾಡ ಮಟ ನನಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಲು ಉಪ್ಪು ರೊಟ್ಟಿ ಹಾಕೊಂಡು ತಿಂತೇನಿ. ಹೋಗ್ಯವ್ವ, ಹಂಗ್ ಮಾಡು.
ಅಲ್ರಿ ಮಾವರ, ನೀವೊಬ್ರು ಏನ ಬುರು ಬುರು ಉಬ್ಬಿಸಿದ್ದು ರೊಟ್ಟಿ ತಿಂದ್ ಕುಂದಿರ್ತೀರಿ, ನಾನು ಒಪ್ಪತ್ರಿ ಇವತ್ತ ನಾ ರೊಟ್ಟಿ ಗಿಟ್ಟಿ ತಿನ್ನಂಗಿಲ್ಲ.
ಆತ್ ಬಿಡು, ಇವತ್ತು ಹೇಳ್ತೇನೆ ನೋಡ್, ನಾನು ಹೊಟ್ಟಿಗೆ ಮಾತ್ರ ಏನೂ ಬೀಳಂಗಿಲ್ಲ.
ನಮಗ ರೊಟ್ಟಿ ಮಾಡ, ನೀ ಒಂದ್ ಸಣ್ಣ ವಾಟೆಲೆ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ ಬಿಡು ನಿನ್ ಪುರ್ತೇಕ. ಅಯ್ಯ ಅತ್ತಿಯರ, ನಿಮ್ದೊಂದ್ ಕತಿನ ಎರಡೆರಡ್ ಮೂರ್ ಮೂರ್ ಮಾಡಕತ್ತನ, ನನಗೊಂದ್ ನಿನಗೊಂದ್ ಮೂರ್ ಮಂದಿಗೆ ಆಗಿರ್ಬೇಕ ಅಂತದೇನ್ರ ಹೇಳ್ರಿ.
ಹಾ, ಇದು ಒಳ್ಳೆ ಪಜೂತಿ ಆತ್ ಬಿಡು.
ಇಲ್ಲಡ, ನಾ ಮುಂಜಾನೆ ದೌಡ್ ಎದ್ದ ದೇವ್ರ ಕೋಲಿ ಕಸ ಹೊಡ್ಕೊಂಡು ಒರೆಸ್ಕೊಂಡ ಓಟು ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡ ಅಂಗಳ ಬಾಗ್ಲ ಕಸ ಹೊಡೆದು ನೀರ್ ಹಾಕಿ ರಂಗೋಲಿ ಹಾಕಿ ಪೂಜೆ ಮಾಡಿ ನೀನು. ಏನ ನಾ ಮುಂಜಾನೆ ಎದ್ದು ಬಡ ಬಡ ಎಲ್ಲಾರ್ಗಿ ನಾಷ್ಟ ಮಾಡ್ಬಿಡ್ತೇನೆ ನಾಳಿಂದ. ಹೌದನ್ರಿ ಅತ್ತೀರ? ಚಲೋ ಆತ್ ಬಿಡ್ರಿಪ್ಪ. ಇದು ಮ್ಯಾಗಿನ ಕೆಲಸ ನಾ ಮಾಡ್ತೀನಿ, ಅಡಿಗೆ ಮನೆ ನೀವ ಮಾಡ್ರಿ ಹಂಗಾರ ನಾಳಿಂದ.
ಯವ್ವ ಸಸಿ, ನಿನಗ ಒಂದ್ ಗಿರ್ಮಿಟ್ ಕಟ್ಟಿಸ್ಕೊಂಡ್ ಬರ್ತೇನಿ, ನಮಗ ರೊಟ್ಟಿಗೆ ಜಿಗುಟ್ ಹಾಕ. ಏನ ದಪ್ಪಗಿ ಬುರಿ ಬುರಿ ಉಬ್ಬಿಸಿ ನಿಮ್ಮ ಅತ್ತಿಗೆ ಒಂದೆರಡು ನನಗೊಂದೆರಡು ಮಾಡ್ಬಿಡಿಯವ್ವ. ನಿನಗ ಗಿರ್ಮಿಟ್ ಉಳ್ಳಾಗಡ್ಡಿ ಬಜ್ಜಿ ತಂದು ಕೊಡ್ತೇನೆ ಅಂಗಡ್ಯಾಗ ನಾನು.
ಯಾಕ ಆಕಿ ಗೊಬ್ಬಕ್ಕಿಗೆ ಯಾಕೆ ತಂದು ಕೊಡ್ತಿದ್ದಿ? ನಾ ಮನುಷ್ಯ ಕಾಣುವಲ್ಲ ನಿನ್ ಕಣ್ಣಿಗೆ?
ಅಲ್ಲ, ಆಕಿ ಒಪ್ಪತ್ತದಾಳಂತ ತಿನ್ಲಿ ಬಿಡ, ನೀ ರೊಟ್ಟಿ ತಿಂತೀಯಲ್ಲ ಈಗ ಮಾಡ್ತಾಳ.
ರೊಟ್ಟಿ ತಿಂದ ಮ್ಯಾಲ ಒಂದಿಟ್ಟು ಏನ್ರ ತಿಂದ್ರ ಹೊಡ್ ತುಂಬ್ತತ್ ನನಗ. ಏನ ನನಗೂ ಒಂದ್ ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿ ಒಂದ್ ಗಿರ್ಮಿಟ್ ತಗೊಂಬ. ನಿನಗೇನ್ ಬೇಕು ನೀ ತಗೋ, ಅಕ್ಕಿಗೇನ್ ಬೇಕು ಅಕ್ಕಿಗ್ ತೊಂಬ.
ಸುಮ್ಮನೆ ಆತಾಗ ಒಂದ್ ಪ್ಲೇಟ್ ಪುರಿಯರ ಇಡ್ಲಿನಾರ ತಿಂದ್ ಹೋಗಿದ್ರ ಸುಖ ಇತ್ತ. ಇದು ಏನ್ ಮಾಡ್ದಂಗ ಆತಿದ ಮತ್ತು? ಆ ಈಕಿಗ ಒಂದ್ ಪ್ಲೇಟ್, ಅಕ್ಕಿಗ ಒಂದ್ ಪ್ಲೇಟ್, ಈಕಿಗ ಒಂದ್ ಪ್ಲೇಟ್, ಅಕ್ಕಿಗ ಒಂದ್ ಪ್ಲೇಟ್, ಇವ್ರಿಬ್ರಿಗೆ ತಂದ್ ಕೊಟ್ಟೆ ವಕ ವಕ. ನಾ ಬರೀ ರೊಟ್ಟಿ ತಿನ್ಲೇನ? ನನಗೂ ಒಂದ್ ಪ್ಲೇಟ್ ತಗೋಬೇಕು. ತಣ್ಣಗ ಒಂದ್ 50 ರೂಪಾಯಿದಾಗ ಮುಗಿತಿತ್ತು ಕೆಲಸ, ಈಗ 100-150 ರೂಪಾಯಿ ಹೊಕ್ಕತಿ.
ಮಾವರ, ಒಂದ್ ಕೆಲ್ಸ ಮಾಡ್ರಿ, ಮೂರ್ ಮಂದಿಗೂ ಒಂದೊಂದ್ ಪ್ಲೇಟ್ ಬಜ್ಜಿ ಒಂದೊಂದ್ ಪ್ಲೇಟ್ ಗಿರ್ಮಿಟ್ ತಂದ್ ಬಿಡ್ರಿ. ಏನ್ರಿ, ರೊಟ್ಟಿ ಏನೈತಲ್ಲ ಮಧ್ಯಾಹ್ನಕ್ಕೆ ಮಾಡಿ ಬಿಡ್ತೇನಿ. ಪಾಪ ನಾವು ಮಂಡಕ್ಕಿ ತಿನ್ನೋದು ನೀವು ರೊಟ್ಟಿ ತಿನ್ನೋದು ಅದು ಸರಿ ಅನ್ಸಂಗಿಲ್ಲ. ಹೊಕ್ಕೇನ ಇಲ್ಲೇ ನಿಂದಿರ್ತೀಯ?
ಹೊಟ್ಟೆ ಹಸಾಕತೈತಿ, ಹೋಗ.
ಆತ್ ತಗೋ, ಹೋದವನ ತಗೊಂಡ್ ಬರ್ತೇನಿ.
ಯವ್ವ ಸಸಿ, ಹೋಗು, ಬೆಲ್ಲದ ಚಾ ಮಾಡ್ಕೊಂಬಾ ಒಂದ್ ಡಬ್ರಿ. ಏನ ಚಾ ಓಟು ಹೆಚ್ಚಿಗೆ ಮಾಡ. ಅದು ಗಿರ್ಮಿಟ್ ತಿನ್ಕೋ ಅಂತ ಚಾ ಕುಡಿತೀವಲ್ಲ, ಏನ ಅದ್ರ ಸುಖನ ಬೇರೆ. ಹೌದ್ರಿ ಅತ್ತೀರ, ಬಜ್ಜಿ ಕಡ್ಕೊಂತ ಸುಡ ಚಾ ಕುಡಿತೇವಲ್ರಿ, ಅವ್ವ ಏನ್ ಟೇಸ್ಟ್ ಇರ್ತೈತ್ರಿ ಅತ್ತೀರ. ಅದಕ್ಕ ಹೋಗ್ ದೌಡ, ಮತ್ ನಿಮ್ ಮಾವ ಬರದ್ರಾಗ ಮಾಡ್ಕೊಂಬಾ, ಇಲ್ಲಂದ್ರ ಮತ್ತ ಬಜ್ಜಿ ತಣ್ಣಗಾಕವ. ಎಷ್ಟೊತ್ರಿ ಅತ್ತೀರ, ಹಿಂಗ್ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಅಂತೂ ಇಂತೂ ಇವತ್ತ ನಾಷ್ಟಾದ ಬಗೆ ಹರಿತ್ ನೋಡು. ನಾಳಿದ್ ಏನೈತಿ ವಿಚಾರ ಮಾಡಿ ಇಟ್ಕೋಬೇಕೀಗ, ಇಲ್ಲಂದ್ರ ನಾಳೆ ಬರೀ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡಾಕ ಒಂದಿನ ಹೊಕ್ಕತಿ. ಹೌದಲ್ರಿ ಅತ್ತೀರ? ನೀವು ನಾಳೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡಿ ಇಟ್ಕೋರಿ, ನಾ ಹೋಗಿ ಚಾ ಮಾಡ್ಕೊಂಡ್ ಬರ್ತೇನೆ. ಆತ್ ತಗೋರ್ವಾ, ಹೋಗು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋ ನೋಡಿ ಒಂದ್ ಕಮೆಂಟ್ ಮಾಡ್ರಿ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ, ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.
ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.